ಸರ್ ಇನ್ನ ಚೂರು ಮುಂದೆ ಸರ್, ಎಲ್ರು ಎಲ್ರು ಸ್ವಲ್ಪ ಇನ್ನ ಸ್ವಲ್ಪ
ಏ ಏನು ಆಟ ಆಡ್ಸಕತ್ತೀನಿ?
ಸರ್, ಎಲ್ಲರೂ ಬರ್ರಿ ಸರ್, ಸ್ವಲ್ಪ ಮುಂದ್ಗಡೆ ಸರ್. ಎಲ್ಲ ಟೀಮ್ ಹಿಂದ್ಗಡೆ ಇದ್ದಾರೆ, ಎಲ್ಲ ಬರ್ರಿ. ಸ್ವಲ್ಪ ಕ್ಲೋಸ್ ಆಗಿ ಸರ್, ಒಳಗೆ ಬರ್ರಿ ಸರ್, ಒಳಗೆ.
ಇಲ್ಲ ಸರ್, ಇಲ್ಲ ಸರ್, ಇಲ್ಲ ಸರ್, ನಿಂತು ನನಗೆ ಬರ್ಬೇಕಲ್ಲ, ನೀನು ಜಾಗ ಕೊಟ್ಟಿಲ್ಲ ಬೇಕತ್ತ.
ಬಂದು ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ, ಸಿಸ್ಟಮೆಟಿಕ್ ನಿಲ್ಬೇಕು.
ಬಾರು.
ಫೋಟೋ ಶೂಟ್ ಆದ ನಂತರ ಮೂವ್ ಆಗ್ತೀವಿ.
Sir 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 ಏ ನಾ ಬೀಳ್ತೀನಿ sir. Right sir, like
ಮಾನ್ಯ Shri doctor Sharanappa D I P S.
thanks sir.
ಬಹಳ ಸಂತೋಷದ ವಿಷಯ. ಬಹಳಷ್ಟು ಜನರಿಗೆ ನಾವು ಈ ಮೆಸೇಜ್ ಅನ್ನ ಮುಟ್ಟಿಸಬೇಕು. ದುಶ್ಚಟಗಳಿಂದ ಮುಕ್ತ ಆಗುವ ಸಲುವಾಗಿ ಇದೊಂದು ನಮ್ಮ ಇಲಾಖೆಯಿಂದ ಪ್ರಯತ್ನ. ಆರೋಗ್ಯವೇ ಭಾಗ್ಯ ಅನ್ನುವ ಘೋಷವಾಕ್ಯ ಮೂಲಕ ನಾವು ಈ ಚಾಲನೆಯನ್ನ ನೀಡಿದರೆ, ಮಾನ್ಯರು ಈ ಚಾಲನೆಯನ್ನು ನೀಡಿದರೆ. ಈಗ ಪ್ರೊಫೆಸರ್ ಪಿ
ಡ್ರಗ್ಸ್ ಸಾಯಿಸಲು ಬರುತ್ತದೆ. ನೀವು ಅನ್ನಬೇಕು, ಬದುಕಿಸಲು ಅಲ್ಲ ಅಂತೇಳಿ. ಡ್ರಗ್ಸ್ ಸಾಯಿಸಲು ಬರುತ್ತದೆ.
ಈಗ ಪಿ ಎಸ್ ಐ ಮೂವ್ ಆಗ್ತಾ ಇರ್ಬೇಕು. ಅದ್ರ ಹಿಂದೆ ಎನ್ ಸಿ ಸಿ ಟೀಮ್ ಮುಂದೆ ಆಗ್ಬೇಕು, ಹಿಂದೆ ಆಗ್ಬೇಕು. ಅದಾದ ನಂತರ ಎಲ್ಲ ಪ- ಕ- ಕಲಬುರಗಿ ನಗರದ ಅಧಿಕಾರಿ ಸಿಬ್ಬಂದಿಗಳು ಫಾಲೋ ಆಗ್ಬೇಕು.
ಜೈಕಾರ ಜೈಕಾರ. ಆರೋಗ್ಯವೇ ಆರೋಗ್ಯವೇ ಹೇಳಿ, ಮುಂದಿನ ದಿನ ಹೇಳಿಲ್ಲ. ಆರೋಗ್ಯವೇ ದುಶ್ಚಟಗಳಿಂದ.